ಇವತ್ತು ಅವರು ತುಂಬ ಸಂತೋಷ ಇದ್ದಾರೆ ಇಲ್ಲೇ ನಮ್ಮ ಜೊತೆಯಲ್ಲೇ ಇದ್ದಾರೆ ಇನ್ನೇನು ಬೇಕು ಇರೋವರೆಗೂ ಅವರೆಲ್ಲರಿಗೂ ಒಳ್ಳೆಯದು ಮಾಡಲು ಇಷ್ಟಪಡ್ತಾರೆ ಅವ್ರಿಗೆ ಎಲ್ಲರೂ ಸಂತೋಷ ಬೇಕು ಎಲ್ಲರ ಆರೋಗ್ಯ ಬೇಕು நீல் தந்தை தாய் இது இல்லே அவர் ஹே்த்தா இதனை நெல் நடுத்து அந்த அந்த நம்ம அபிமானிகள் தான் வியாவோ ஸைரவத்து எல்லாம் திளிகண்டி ஆகி நான் ஜாஸ்தி ஈடுபோது இஷ்டப்படலாம் ఎలా గే ఒ దారి నే భగవంతూ ఒక్క ఇవన్న నిజా నిమ్మనె నోడి నమకి భా సంతోషితి నమ్మే నన్న నజమాని మొమ్మగ ಜ್ಯೇಷ್ಠವಂತನ ಬಂದಿದ್ದಾನೆ ನಿಮ್ಮ ಏನು ಪ್ರೀತಿ ವಿಶ್ವಾಸ ಆ ಹುಡುಗನ ಮೇಲೂ ಇರಬೇಕು ನಮ್ಮ ಕುಟುಂಬದ ಬಗ್ಗೆ ಯಾರಾದರೂ ಏನಾದರೂ ಇಲ್ಲದೇ ಇರೋದನ್ನು ಹೇಳಿದ್ರೆ ನಂಬಕ್ಕೆ ಹೋಗಬೇಡಿ ನೀವು ನಂಬಲ್ಲ ನಂಬಿಕೆ ನಡೆದಿ ಹಾಗಾಗಿ ನಮ್ಮ ನಮ್ಮ ಬಗ್ಗೆ ನಿಮಗೆಲ್ರಿಗೂ ಗೊತ್ತೇ ಯಾರಾದರೂ ಹೇಳಿದಾಗ ಮನಸ್ಸಿಗೆ ಕಷ್ಟ ಆಗುತ್ತೆ ಏನಾದರೂ ತಿಳಿಬೇಕು ಅಂತ ಹೇಳಿದ್ರೆ ಮನೆಗೆ ಬನ್ನಿ ನಮ್ಮ ಮನೆಯವ್ರೇನೋ ಮನೆಯವ್ರು ಇರ್ತಾರೆ ಆಯಿತು ಏನಾದರೂ ಡೌಟ್ ಇದ್ರೆ ಕೇಳಿ ತಿಳ್ಕೊಳ್ಳಿ ಯಾರೋ ಏನೋ ಹೇಳಕ್ಕೆ ಹೇಳ್ಬಿಟ್ರು ಅಂತ ಹೇಳಿಬಿಟ್ಟು ತಪ್ಪಾಗಿ ತಿಳ್ಕೊಳ್ಬೇಕು ಅಷ್ಟೇ ನಮ್ಮ ಅಭಿಮಾನಿಗಳು ಹಾಗೆ ಮಾಡಲ್ಲ ಅನ್ನೋ ನಂಬಿಕೆ ನನಗೆ ಚೆನ್ನಾಗಿದೆ ಪಾ ಎಲ್ರಿಗೂ ಮತ್ತೆ ಮತ್ತೆ ನನ್ನ ನಮಸ್ಕಾರಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ ಸಂತೋಷವಾಗಿರಿ ಆರೋಗ್ಯವಾಗಿರಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಆ ಭಗವಂತ ಯಾವತ್ತೂ ನನ್ನ ಜೊತೆಯಲ್ಲಿ ನಮಸ್ಕಾರ